ಸತತ ಐದನೇ ದಿನವೂ ನೆಲಕಚ್ಚಿದ stock market.
Stock market ಇತ್ತೀಚೆಗೆ ಭಾರಿ ಪ್ರಮಾಣದಲ್ಲಿ ಕುಸಿತ ಕಾಣ್ತಾ ಇದೆ. ಇದರಿಂದ ಷೇರು ಹೂಡಿಕೆದಾರರು ತಲೆ ಮೇಲೆ ಕೈಯೊತ್ತು ಕೂರೋ ಹಾಗಾಗಿದೆ. ಕಳೆದ ಐದು ಸೆಷನ್ಗಳಿಂದ ಸತತವಾಗಿ ಶೇರ್ ಮಾರ್ಕೆಟ್ನಲ್ಲಿ ನಷ್ಟ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಇದರಿಂದ ಇವತ್ತು ಬುಧವಾರ ಕೂಡ ನಿಫ್ಟಿ ಮತ್ತೆ ಸೆನ್ಸೆಕ್ಸ್ ಎರಡೂ ಸೂಚ್ಯಂಕಗಳು ನೆಲ ಕಚ್ಚಿವೆ. ಹಾಗಿದ್ರೆ ಭಾರತೀಯ ಶೇರ್ ಮಾರುಕಟ್ಟೆ ಇಷ್ಟು ಪ್ರಮಾಣದಲ್ಲಿ ಕುಸಿತ ಕಾಣೋದಕ್ಕೆ ಕಾರಣ ಏನು? ಅಮೆರಿಕದಲ್ಲಿ ಅಧ್ಯಕ್ಷ ಚುನಾವಣೆಯಲ್ಲಿ ಟ್ರಂಪ್ ಗೆದ್ದಿದ್ದಕ್ಕೂ ಭಾರತೀಯ ಶೇರ್ ಮಾರುಕಟ್ಟೆ ಕುಸಿತಕ್ಕೂ ಏನ್ ಸಂಬಂಧ? ಸೊ ಈ ಎಲ್ಲ ವಿಚಾರಗಳು ಈ ಒಂದು ವಿಡಿಯೋದಲ್ಲಿದೆ. ಮೊದಲೇ ಹೇಳಿದಾಗೆ ಇತ್ತೀಚೆಗೆ ಭಾರತೀಯ ಶೇರು ಮಾರುಕಟ್ಟೆ ಭಾರಿ ಪ್ರಮಾಣದಲ್ಲಿ ಕುಸಿತ ಕಾಣ್ತಾ ಇದೆ ಅಂತ ಹೇಳ್ಬೋದು. ಅದರಲ್ಲೂ ನಿಫ್ಟಿ ಮತ್ತೆ ಸೆನ್ಸೆಕ್ಸ್ ಎರಡರಲ್ಲೂ ಕೂಡ ಭಾರಿ ಪ್ರಮಾಣದ ನಷ್ಟ ಉಂಟಾಗಿದೆ. ಷೇರು ಹೂಡಿಕೆದಾರರಿಗಂತೂ ದಿನ ದಿನ ಲಕ್ಷಾಂತರ ಕೋಟಿಗಳಷ್ಟು ನಷ್ಟ ಆಗ್ತಾ ಇದೆ. ಇವತ್ತಿನ ಒಂದು ಸೆಷನ್ ಬಗ್ಗೆ ಹೇಳ್ಬೇಕಂದ್ರೆ ಬುಧವಾರ ಸೆನ್ಸೆಕ್ಸ್ ಒಂಬೈನೂರ ಎಂಬತ್ತು ಪಾಯಿಂಟ್ಸ್ ಗಿಂತಲೂ ಹೆಚ್ಚು ಕುಸಿತ ಕಂಡಿದ್ದು ಮತ್ತೆ ಎಪ್ಪತ್ತೆಂಟು ಸಾವಿರದಿಂದ ಒಳಗೆ ಬಂದಿದೆ. ಎಪ್ಪತ್ತೆಂಟು ಸಾವಿರ ಪಾಯಿಂಟ್ಸ್ ಗಿಂತ ಕಡಿಮೆ ಮಟ್ಟಕ್ಕೆ ಕುಸಿದಿದೆ. ಇನ್ನು ನಿಫ್ಟಿ ಕೂಡ ಮುನ್ನೂರ ಮೂವತ್ನಾಲ್ಕು ಪಾಯಿಂಟ್ಸ್ ಕಡಿಮೆ ಆಗಿದ್ದು ಮತ್ತೆ ಇದು ಇಪ್ಪತ್ತ್ ಮೂರು ಸಾವಿರದ ಆಸ್ಪಾಸ್ನಲ್ಲಿ ವಹಿವಾಟನ್ನ ನಡೆಸ್ತಾ ಇದೆ. ಸೊ ಇದರಿಂದ ಶೇರ್ ಮಾರ್ಕೆಟ್ ಹೂಡಿಕೆದಾರರಿಗೆ ಒಂದು ರೀತಿಯ ಆತಂಕ ಉಂಟಾಗಿದೆ ಅಂತಾನೆ ಹೇಳ್ಬೋದು. ಸೆನ್ಸೆಕ್ಸ್ ಶೇರುಗಳನ್ನ ತಗೊಂಡ್ರೆ ಸೆನ್ಸೆಕ್ಸ್ ನ ಮೂವತ್ತು ಶೇರ್ಗಳ ಪೈಕಿ ಕೇವಲ ಐದು ಶೇರುಗಳು ಮಾತ್ರನೇ ಇವತ್ತು ಗ್ರೀನ್ ಮಾರ್ಕ್ ನಲ್ಲಿ ವಹಿವಾಟನ್ನ ಮುಗಿಸಿವೆ. ಇನ್ನು ಉಳಿದ ಇಪ್ಪತ್ತೈದು ಶೇರುಗಳು ನಷ್ಟದಲ್ಲಿ, ಭಾರಿ ನಷ್ಟದಲ್ಲಿ ವಹಿವಾಟನ್ನ ಮುಗಿಸಿವೆ. ಇನ್ನು ನಿಫ್ಟಿ ಸೂಚ್ಯಂಕವನ್ನ ತೆಗೆದುಕೊಂಡು ನೋಡಿದ್ರೆ ಬಹುತೇಕ ಎಲ್ಲ ವಲಯಗಳ ಶೇರುಗಳು ಕೂಡ ರೆಡ್ ಮಾರ್ಕ್ ನಲ್ಲಿ ವಹಿವಾಟನ್ನ ಮುಗಿಸಿದೆ. ಸೊ ಹಾಗಿದ್ರೆ ಇಷ್ಟು ಪ್ರಮಾಣದಲ್ಲಿ ಶೇರ್ ಮಾರುಕಟ್ಟೆ ಕುಸಿತ ಆಗ್ತಾ ಇರೋದಕ್ಕೆ ಕಾರಣ ಏನು? ಆ ಮಾರುಕಟ್ಟೆ ತಜ್ಞರು ಹೇಳುವಂತೆ ಶೇರ್ ಮಾರುಕಟ್ಟೆ ಕುಸಿತಕ್ಕೆ ಪ್ರಮುಖವಾಗಿ ನಾಲ್ಕು ಕಾರಣಗಳನ್ನ ಅವರು ತಿಳಿಸಿದ್ದಾರೆ.
ಷೇರು ಮಾರುಕಟ್ಟೆ ಕುಸಿತಕ್ಕೆ ಈ ನಾಲ್ಕು ಅಂಶಗಳೇ ಕಾರಣ.
ಮೊದಲನೇದಾಗಿ ರೂಪಾಯಿ ಮೌಲ್ಯ ಕುಸಿತ ಅಂತ ಹೇಳ್ಬೋದು. ಇತ್ತೀಚೆಗೆ ಕಳೆದ ಒಂದು ವಾರದಿಂದ ರೂಪಾಯಿ ಮೌಲ್ಯ ಕುಸಿತನೇ ಬರ್ತಿದೆ. ಯಾಕಪ್ಪ ಅಂದ್ರೆ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ಗೆದ್ದ ನಂತರ ಏನಾಯ್ತು, ಡಾಲರ್ ಮೌಲ್ಯದಲ್ಲಿ, ಡಾಲರ್ ಸೂಚ್ಯಂಕದಲ್ಲಿ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಯಿತು. ಇದು ಇದರಿಂದ ಏನಾಯ್ತು, ರೂಪಾಯಿ ಮೌಲ್ಯ ತಾನಾಗೆ ಸಹಜವಾಗಿ ಕುಸಿತ ಕಂಡಿದೆ. ಇದರಿಂದ ಏನಾಗ್ತಿದೆ, ಹೂಡಿಕೆದಾರರು ತಮ್ಮ ಭಾರತೀಯ ಮಾರುಕಟ್ಟೆಯಿಂದ ತಮ್ಮ ಹೂಡಿಕೆಯನ್ನ ಹಿಂಪಡಿತಾ ಇದ್ದಾರೆ. ಇದು ಕೂಡ ಮಾರುಕಟ್ಟೆ ಕುಸಿತಕ್ಕೆ ಒಂದು ಪ್ರಮುಖವಾದ ಕಾರಣ ಅಂತ ಹೇಳ್ಬೋದು.
ಡಾಲರ್ ಸೂಚ್ಯಂಕ ಏರಿಕೆ.
ಇನ್ನು ಡಾಲರ್ ಸೂಚ್ಯಂಕ ಏರಿಕೆ, ಮೊದಲೇ ಹೇಳಿದಾಗೆ ಡೊನಾಲ್ಡ್ ಟ್ರಂಪ್ ಗೆಲ್ ಗೆದ್ದ ದಿನವೇ ಏನಾಯಿತು, ಡಾಲರ್ ಸೂಚ್ಯಂಕದಲ್ಲಿ ಭಾರಿ ಏರಿಕೆ ಆಯಿತು. ಸೊ ಇದರಿಂದ ಏನಾಯಿತು, ಇತರೆ ದೇಶಗಳ ಕರೆನ್ಸಿಗಳು, ಭಾರತೀಯ ರೂಪಾಯಿ ಸೇರಿದಂತೆ ಏಷ್ಯಾ ರಾಷ್ಟ್ರಗಳ ಎಲ್ಲ ಬಹುತೇಕ ಎಲ್ಲ ಕರೆನ್ಸಿಗಳ ಮೌಲ್ಯದಲ್ಲಿ ಕುಸಿತ ಕಂಡು ಬಂದಿದೆ. ಸೊ ಇದರಿಂದ ಏನ ಏನ್ ಮಾಡಿದ್ರು, ಜಾಗತಿಕ ಹೂಡಿಕೆದಾರರು ಅಮೆರಿಕದ ಮಾರುಕಟ್ಟೆಯತ್ತ ಆಕರ್ಷಿತರಾಗ್ತಾ ಇದ್ದಾರೆ. ಇದರಿಂದ ಹೂಡಿಕೆದಾರರು, ಅದರಲ್ಲೂ ವಿದೇಶಿ ಹೂಡಿಕೆದಾರರು ಭಾರತೀಯ ಮಾರುಕಟ್ಟೆಯಿಂದ ತಮ್ಮ ಹೂಡಿಕೆಯನ್ನ ಹಿಂಪಡಿತಾ ಇದ್ದಾರೆ. ಇದರಿಂದ ಇದು ಕೂಡ ಶೇರ್ ಮಾರುಕಟ್ಟೆ ಕುಸಿತಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ಬೋದು.
ವಿದೇಶಿ ಪೋರ್ಟ್ಫೋಲಿಯೋ ಹೂಡಿಕೆದಾರರಿಂದ ಮಾರಾಟ ಹೆಚ್ಚಳ.
ಇನ್ನು ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ಗಳು ತಮ್ಮ ಷೇರುಗಳನ್ನ ಮಾರಾಟ ಮಾಡ್ತಿದ್ದಾರೆ. ಯಾಕೆ ಈ ಎಫ್ ಪಿ ಐಗಳು ತಮ್ಮ ಷೇರುಗಳನ್ನ ಮಾರಾಟ ಮಾಡ್ತಿದ್ದಾರೆ ಅಂದ್ರೆ, ಮೊದಲೇ ಹೇಳಿದಾಗೆ ಇದಕ್ಕೆ ಹಲವಾರು ಅಂಶಗಳಿದೆ. ಒಂದು, ಡಾಲರ್ ಸೂಚ್ಯಂಕದಲ್ಲಿ ಹೆಚ್ಚಳ ಆಗಿರೋದು, ಅಂದ್ರೆ ಡಾಲರ್ ಬೆಲೆಯಲ್ಲಿ ಏರಿಕೆ ಆಗಿರೋದು. ಇನ್ನೊಂದು, ಚೀನಾದ ಮಾರುಕಟ್ಟೆಯಲ್ಲಿ ಚೀನಾದ ಸರ್ಕಾರ ಅಲ್ಲಿನ ಮಾರುಕಟ್ಟೆಯಲ್ಲಿ ಕೆಲವೊಂದು ಉತ್ತೇಜಕ ಕ್ರಮಗಳನ್ನ ಕೈಗೊಂಡಿರೋದು. ಸೊ ಹೀಗಾಗಿ ಏನ್ ಏನಾಗ್ತಿದ್ದಾರೆ, ಫಾರಿನ್ ಇನ್ವೆಸ್ಟರ್ಸು ಅಮೆರಿಕ ಮತ್ತೆ ಚೀನಾದ ಮಾರುಕಟ್ಟೆಗಳತ್ತ ಆಕರ್ಷಿತರಾಗ್ತಾರೆ. ಇದರಿಂದ ಭಾರತೀಯ ಮಾರುಕಟ್ಟೆಯಿಂದ ತಮ್ಮ ಹೂಡಿಕೆಯನ್ನ ಹಿಂಪಡಿತಾ ಇದ್ದಾರೆ. ಇವರು ಎಫ್ ಪಿ ಐಗಳು ಕಳೆದ ಅಕ್ಟೋಬರ್ನಲ್ಲಿ ಒಂದೇ ತಿಂಗಳಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಒಂದು ಲಕ್ಷ ಕೋಟಿಗೂ ಹೆಚ್ಚು ಮೊತ್ತದ ಷೇರುಗಳನ್ನ ಇವರು ಮಾರಾಟ ಮಾಡಿದ್ದಾರೆ. ಸೊ ಇದು ಕೂಡ ಶೇರ್ ಮಾರುಕಟ್ಟೆ ಕುಸಿತಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ಬೋದು.
ಫೆಡ್ ರಿಸರ್ವ್ ಸೇರಿದಂತೆ ಬಹುತೇಕ ಕೇಂದ್ರ ಬ್ಯಾಂಕ್ಗಳಿಂದ ಬಡ್ಡಿದರ ಕಡಿತ.
ಇನ್ನು ಕೊನೆಯದಾಗಿ ಬಡ್ಡಿ ದರ ಕಡಿತ ಅಂದ್ರೆ ಇತ್ತೀಚೆಗೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಮೆರಿಕದ ಫೆಡ್ ರಿಸರ್ವ್ ಏನ್ ಮಾಡ್ತು, ಬಡ್ಡಿ ದರದಲ್ಲಿ ಶೇಕಡ ಅರ್ಧ ಪರ್ಸೆಂಟ್ ಅಷ್ಟು ಬಡ್ಡಿಯನ್ನು ಇಳಿಕೆ ಮಾಡ್ತು. ಇದು ನೆಕ್ಸ್ಟ್ ಇನ್ನ ಮುಂದಿನ ದಿನಗಳಲ್ಲಿ ಕೂಡ ಮತ್ತೆ ಬಡ್ಡಿ ದರವನ್ನು ಇಳಿಕೆ ಮಾಡುವಂತ ಸಾಧ್ಯತೆ ಹೆಚ್ಚಿದೆ ಅಮೆರಿಕದ ಫೆಡ್ ರಿಸರ್ವ್. ಈ ಬೆನ್ನಲ್ಲಿ ಬೇರೆ ದೇಶಗಳು, ಫೆಡ್ ರಿಸರ್ವ್ ಅಂದ್ರೆ ಏನಪ್ಪಾ ಅಂದ್ರೆ ಭಾರತದಲ್ಲಿ ಆರ್ ಬಿ ಐ ಹೇಗಿದೆಯೋ ಅಮೆರಿಕದಲ್ಲಿ ಫೆಡ್ ರಿಸರ್ವ್ ಅಂತ ಕರೀತಾರೆ. ಅದನ್ನೇ ಅನುಸರಿಸಿ ಭಾರತದ ಆರ್ ಬಿ ಐ ಮತ್ತೆ ಬಹುತೇಕ ಎಲ್ಲ ದೇಶಗಳ ಕೇಂದ್ರ ಬ್ಯಾಂಕುಗಳು ಕೂಡ ಬಡ್ಡಿ ದರವನ್ನ ಕಡಿತ ಮಾಡೋದಕ್ಕೆ ಮುಂದಾಗ್ತಾ ಇದಾವೆ, ಅಂದ್ರೆ ಯೋಚನೆ ಮಾಡ್ತಾ ಇದಾವೆ. ಸೊ ಇದು ಕೂಡ ಶೇರ್ ಮಾರುಕಟ್ಟೆಯ ಕುಸಿತಕ್ಕೆ ಕಾರಣ ಅಂತ ಹೇಳ್ಬೋದು. ಬಡ್ಡಿ ದರ ಕಡಿತಕ್ಕೂ ಶೇರ್ ಮಾರುಕಟ್ಟೆ ಕಡಿತಕ್ಕೂ ಏನ್ ಸಂಬಂಧ ಅಂತ ಹೇಳಿದ್ರೆ, ಬಡ್ಡಿ ದರ ಕಡಿತದಿಂದ ಅಂದ್ರೆ ಬಡ್ಡಿ ದರವನ್ನ ಇಳಿಕೆ ಮಾಡಿದಾಗ ಅಲ್ಲಿನ ಮಾರುಕಟ್ಟೆನಲ್ಲಿ ಹೂಡಿಕೆದಾರರಿಗೆ ಏನಾಗುತ್ತೆ, ಆದಾಯ ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ. ಸೊ ಹೀಗಾಗಿ ಆ ಏನ್ ಮಾಡ್ತಾರೆ, ಯಾವ ಮಾರುಕಟ್ಟೆನಲ್ಲಿ ಹೆಚ್ಚು ಆದಾಯ ಬರುತ್ತೆ ಅಂತ ನೋಡ್ಕೊಂಡು ಷೇರು ಹೂಡಿಕೆದಾರರು ಆ ಮಾರುಕಟ್ಟೆಗೆ ಶಿಫ್ಟ್ ಆಗ್ತಾರೆ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಇವಾಗ ಡಾಲರ್ ಮೌಲ್ಯ ಹೆಚ್ಚಾಗಿರೋದ್ರಿಂದ ಎಲ್ಲ ಹೂಡಿಕೆದಾರರ ಗಮನ ಏನಾಗಿದೆ, ಅಮೆರಿಕದ ಮಾರುಕಟ್ಟೆಯತ್ತ ಹೋಗಿದೆ. ಹೀಗಾಗಿ ಅವರು ಇಲ್ಲಿನ ಹೂಡಿಕೆಯನ್ನ ಹಿಂಪಡೆದು ಅಮೆರಿಕದ ಮಾರುಕಟ್ಟೆ ಕಡೆಗೆ ಹೋಗ್ತಾ ಇದ್ದಾರೆ. ಈ ಎಲ್ಲ ಕಾರಣಗಳಿಂದ ಏನಾಗ್ತಾ ಇದೆ, ಇತ್ತೀಚೆಗೆ ಶೇರ್ ಮಾರ್ಕೆಟ್ನಲ್ಲಿ ಭಾರಿ ಕುಸಿತ ಉಂಟಾಗ್ತಾ ಇದೆ ಅಂತ ಹೇಳ್ಬೋದು.